Hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಯಾವ ರೆಸಿಪಿ ಅಂದರೆ, ನಾನು ಮದುವೆ ಮನೆಯಲ್ಲಿ ಭಟ್ರು ಮಾಡುವ ಶಾವಿಗೆ ಪಾಯಸ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ರೀ. ಬರ್ರಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ Subscribe ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾ ಹಾಕುವಂಥ ಹೊಸ ವಿಡಿಯೋ ನಿಮಗೆ ಬರಬೇಕಂದ್ರೆ ಬೆಲ್ ಬಟನು ಆನ್ ಮಾಡಿರಿ. ಈಗ ನೋಡಿರಿ, ನಾನು ಶಾವಿಗೆ ಪಾಯಸ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಕಪ್ಪು ಶಾವಿಗೆ, ಎರಡೂವರೆ ಕಪ್ಪು ಹಾಲು ಹಾಕ್ಕೋಬೇಕ್ರಿ. ಒಂದು ಕಪ್ ಶಾವಿಗೆಗೆ ಎರಡೂವರೆ ಕಪ್ಪು ಹಾಲು ರೀ. ಅರ್ಧ ಕಪ್ಪು ಸಕ್ಕರೆ ನೋಡ್ಕೊಂಡು ಹಾಕ್ಕೋಬೋದು ರೀ. ನಾವು ಅಷ್ಟು ಹಾಕ್ಕೋಬೇಕಂತೇನಿಲ್ಲ. ನಾವು ಸ್ವೀಟು ಯಾ ಹೆಚ್ಚಿಗೆ ಬೇಕಾ ಕಮ್ಮಿ ಬೇಕಾ ನೋಡ್ಕೊಂಡು ಹಾಕ್ಕೋಬೇಕ್ರಿ. ನಾಲ್ಕರಿಂದ ಐದು ಸ್ಪೂನು ತುಪ್ಪ, ಎರಡೂವರೆ ಕಪ್ಪು ನೀರು, ಎರಡು ಎರಡು ಪೀಸ್ ಏಲಕ್ಕಿ, ಹತ್ತರಿಂದ ಹನ್ನೆರಡು ಪೀಸು ಗೋಡಂಬಿ ಹಾಕ್ಕೋಬೇಕ್ರಿ. ದ್ರಾಕ್ಷಿ ನೋಡ್ಕೊಂಡು ಹಾಕ್ಕೋಬೋದು ರೀ. ನಾ ಹತ್ತರಿಂದ ಇಪ್ಪತ್ತು ಪೀಸ್ ಹಾಕ್ಕೊಂಡೇನಿ ರೀ. ಇಷ್ಟೆಲ್ಲ ಬೇಕ್ರಿ. ಈಗ ನೋಡಿರಿ, ನಾನು ಆ ತುಪ್ಪ ಕರಗಿಸಿ ಒಂದು ಕಡಾಯಿದ್ರಾಗ ಹಾಕ್ಕೋತೀನಿ ರೀ. ಈ ಥರ ಶಾವಿಗೆ ಪಾಯಸ ಮಾಡೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾವು ಬೆಳಗ್ಗೆ ಯಾವ ರೀತಿ ಮಾಡಿ ಬೆಳಗ್ಗೆ ಮಾಡಿ ಸಂಜೆ ತನಕ ಇಟ್ರೂ ಈ ಥರ ಶಾವಿಗೆ ಪಾಯಸ ಮಾಡಿದ್ರೆ ಗಟ್ಟಿ ಆಗಂಗಿಲ್ಲ ರೀ. ಈಗ ನೋಡಿರಿ, ನಾನು ಗೋಡಂಬಿನ ಸ್ವಲ್ಪ ಕಲರ್ ಚೇಂಜ್ ಆಗುವರೆಗೂ ಹುರ್ಕೋತೀನಿ ರೀ. ತುಪ್ಪದಾಗ ನಾನು ಅವನ್ನ ಬಿಸಿ ಮಾಡ್ಕೋತೀನಿ ರೀ. ಈ ಥರ ಶಾವಿಗೆ ಪಾಯಸ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಇಷ್ಟಪಟ್ಟು ತಿಂತಾರೆ ರೀ. ಯಾಕಂದ್ರೆ ನಾವು ಈಗ ನೋಡಿರಿ, ಮನ್ಯಾಗ ಏನು ಶಾವ್ಗೆ ಮಾಡ್ತೀವಲ್ಲ ರೀ, ಹೆಂಗೆ ಮಾಡಿದ್ರೂ ಸ್ವಲ್ಪ ಹೊತ್ತು ಗಟ್ಟಿ ಆಗೇ ಬಿಡ್ತೈತೆ ರೀ, ಸ್ವಲ್ಪ ಒಂದು ತಾಸು ಎರಡು ತಾಸಿಗೆ. ಆದ್ರೆ ಈ ಥರ ಮಾಡಿದ್ರೆ ಗಟ್ಟಿ ಆಗಂಗಿಲ್ಲ ರೀ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ನಿಮಗೂ ಗೊತ್ತಾಕೈತೆ ರೀ. ಈಗ ನೋಡಿರಿ, ನಾನು ಆ ದ್ರಾಕ್ಷಿನೂ ಅದ್ರೊಳಗೆ ಫ್ರೈ ಮಾಡ್ಕೋತೀನಿ ರೀ. ಯಾಕಂದ್ರೆ ನಾನು ಶಾವ್ಗೆ ಇದ್ರಾಗ ಹುರ್ಕೋಬೇಕಲ್ರಿ, ಹಂಗಾಗಿ ಅದ್ರೊಳಗನ ತುಪ್ಪ ಹಾಕ್ಕೊಂಡು ಎದ್ರೊಳಗೆ ನಾ ಪಾಯಸ ಮಾಡ್ತೀನಿ. ಅದ್ರೊಳಗೆ ದ್ರಾಕ್ಷಿನೂ ಕೂಡ ಪೂರ್ತಿ ಫ್ರೈ ಆಗುವರೆಗೂ ಎಲ್ಲ ಉಬ್ಬುವರೆಗೂ ಫ್ರೈ ಮಾಡ್ತಾನೆ ಇರ್ಬೇಕು ರೀ.
ಗ್ಯಾಸ್ ಮಾತ್ರ ಪೂರ ಸಣ್ಣ ಇರ್ಬೇಕು ರೀ. ಯಾಕಂದ್ರೆ ನಾವು ಪೂರಾ ಜೋರು ಇಟ್ಕೊಂಡ್ವಿ ಅಂದ್ರೆ ರೀ ಒತ್ತಿ ಬಿಡ್ತಾವೆ ರೀ ಅವು. ಹಿಂಗಾಗಿ ಆದಷ್ಟು ಗ್ಯಾಸ್ ಸಣ್ಣನ ಇಟ್ಕೋಬೇಕು ರೀ. ಈಗ ನೋಡಿರಿ ದ್ರಾಕ್ಷಿ ಕೂಡ ನಾನು ಫ್ರೈ ಮಾಡ್ಕೊಂಡೇನಿ ರೀ. ಇದ್ರೊಳಗೆ ಇನ್ನೂ ನಾವು ಬೇಕಾದ್ರೆ ಗ್ವಾ ಬಾದಾಮಿ ಗೀದಾಮಿ ಎಲ್ಲ ಏನೇನು ಇರ್ತಾವಲ್ಲ ರೀ, ಬಾದಾಮಿ ಮತ್ತು ಅವು ಇವು ರೀ, ಬಾದಾಮಿ ಕೇರ್ ಬೀಜನೂ ಮಿಕ್ಸ್ ಮಾಡ್ಕೋಬೋದು ರೀ. ನಾನು ನಮ್ಮ ಮನ್ಯಾಗ ಇವು ಎರಡೇ ಇದ್ದವು ರೀ, ಹಂಗಾಗಿ ಅವೆರಡು ಹಾಕ್ಕೊಂಡೇನಿ ರೀ. ಈಗ ನೋಡಿರಿ ನಾನು ಒಂದು ಕಪ್ ಶಾವ್ಗಿನ ನಾನು ಅದ ತುಪ್ಪದಾಗನ ಹುರ್ಕೊಳಕತ್ತಿದ್ದೀನಿ ರೀ. ಕಲರ್ ಚೇಂಜ್ ಆಗುವರೆಗೂ ಹುರಿಬೇಕು ರೀ ಅವನ್ನ, ಕಂದು ಬಣ್ಣ ಬರುವರೆಗೂ ಹುರಿಬೇಕು ರೀ. ಈಗ ಹಂಗೆ ನಾ ಶಾವ್ಗೆ ಹುರ್ಕೋತನ ಒಂದು ಸೈಡು ನಾನು ನೀರು ಬಿಸಿ ಮಾಡಕ್ಕೆ ಇಟ್ಕೊತೀನಿ ರೀ. ಒಂದು ಕಪ್ ಶಾವ್ಗಿಗೆ ಎರಡೂವರೆ ಕಪ್ ನೀರು ಹಾಕ್ಕೋಬೇಕು ರೀ. ಯಾಕಂದ್ರೆ ನಾವು ಎಲ್ಲ ಅಳತೆ ಮಾಡಿ ಹಾಕ್ಕೊಳ್ಳೋದ್ರಿಂದ ನಾವು ಯಾವುದೇ ಅಡ್ಗೆ ಮಾಡಿ ಮಾಡಲಿ ರೀ, ಅಳತೆ ಮಾಡಿ ನೀರು ನೀರಲ್ಲಿ ಅದಕ್ಕೆ ಏನೇನು ಬೇಕು ನಾವು ಅಳತೆ ಮಾಡಿ ಕರೆಕ್ಟಾಗಿ ಮಾಡಿದ್ರೆ ಯಾವ ಅಡ್ಗೆನೂ ಕೆಡೋದಿಲ್ಲ ರೀ. ನಾವು ಅಂದಾಜು ಮೇಲೆ ಮಾಡಕ್ಕೆ ಹೋದ್ರೆ ನಾವು ಮಾಡ್ತಾಯಿರೋ ಅಡುಗೆ ಯಾವುದೇ ಆಗೋಲ್ಲಕ್ಕ ಕೆಡೋ ಚಾನ್ಸ್ ಭಾಳ ಇರುತ್ತೆ ರೀ. ಹೀಗಾಗಿ ನಾವು ಅಳತೆ ಪ್ರಕಾರ ಮಾಡ್ಕೊತ ಹೋದ್ರೆ ಯಾವ ಅಡುಗೆ ನಾವು ಏನು ಬೇಕಾದ ಅಡುಗೆ ಮಾಡಿದರೂ ಕೆಡೋ ಚಾನ್ಸ್ ಕಡಿಮೆ ಆಕೈತೆ ರೀ. ಯಾಕಂದ್ರೆ ನಾವು ಅಂದಾಜು ಮೇಲೆ ಹಾಕ್ಕೊಂಬಿಡ್ತೀವಲ್ಲ ರೀ, ಅದಕ್ಕೆ ಒಂದಕ್ಕೊಂದು ಸಂಬಂಧ ಇರ್ಲಾರ್ದಂಗಾಗಿ ಅದು ಮಾಡೋದ್ರೊಳಗೆ ಹೆಚ್ಚು ಕಮ್ಮಿ ಆಗೇ ಬಿಡ್ತೈತೆ ರೀ. ಹಿಂಗಾಗಿ ನಾವೆಲ್ಲ ಅಳತೆ ಮಾಡಿ ಮಾಡೋದ್ರಿಂದ ಎಲ್ಲದು ಕರೆಕ್ಟಾಗೇ ಬರುತ್ತೆ ರೀ. ಈಗ ನೋಡಿರಿ ನಾನು ಶಾವ್ಗೆ ಇದನ್ನ ಫ್ರೈ ಮಾಡ್ಬೇಕು ರೀ. ಯಾಕಂದ್ರೆ ಕಲರ್ ಚೇಂಜ್ ಆಗೋವರೆಗೂ ನಾವು ತುಪ್ಪದಾಗ ಫ್ರೈ ಮಾಡಲೇಬೇಕು ರೀ. ಯಾಕಂದ್ರೆ ನಾವು ಅರ್ಧಂಬರ್ಧ ಮಾಡ್ಕೊಂಬಿಟ್ವಿ ಅಂದ್ರೆ ನಾವು ನೀರು ಹಾಕೋಣ ರೀ, ಮುದ್ದೆ ಆಗಿಬಿಡ್ತೈತೆ ರೀ ಅದು. ಪೂರ ಕರೆಕ್ಟಾಗಿ ಎಣ್ಣೆಯಾಗ ಫ್ರೈ ಆದ್ರೆ ಮುದ್ದೆ ಆಗಂಗಿಲ್ಲ ರೀ. ಈಗ ನೋಡಿರಿ ಕಲರ್ ಚೇಂಜ್ ಆಗ್ತಾ ಬಂತು ರೀ. ಈಗ ನಾನು ಆ ಕಡೆ ನೀರೇನು ಕಾಯಕ್ಕಿತ್ತೀನಿ ಅಲ್ರಿ, ಅವನ್ನ ಅದ್ರೊಳಗೆ ಹಾಕ್ಕೋತೀನಿ ರೀ. ಎರಡೂವರೆ ಕಪ್ ನೀರು ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ದೇನೆ ರೀ. ಈಗ ಶಾವ್ಗೆ ಫ್ರೈ ಮಾಡೋದು ಮುಗ್ಯಾನ ಅದ್ರೊಳಗೆ ಹಾಕ್ಕೋಬೇಕು ರೀ. ಈಗ ನಾವು ಇದನ್ನು ತಿರುತ್ತಾ ತಿರುತ್ತಾ ಪೂರ ನೀರಿನ ಅಂಶ ಹೋಗುವರೆಗೂ ನಾವು ಶಾವ್ಗೆನ ಕುದಿಯಾಕ ಬಿಡ್ಬೇಕು ರೀ. ಅವಾಗವಾಗ ಸ್ವಲ್ಪ ನಾವು ಚಮಚೆಲೆ ಕೈ ಆಡಿಸ್ಕೊತ ಇರ್ಬೇಕು ರೀ. ಪೂರ ನೀರಿನ ಅಂಶ ಹೋಗಲೇಬೇಕು ರೀ. ಅದು ನಾವೇನು ಬಿಸಿ ನೀರು ಹಾಕಿರ್ತೀವಲ್ಲ ರೀ, ಅದೆಷ್ಟು ಉಳಿಬಾರ್ದು ರೀ. ಹಂಗೆ ನಾನೀಗ ಹಾಲು ಕೂಡ ಒಂದು ಸೈಡು ಕಾಯಕ್ಕೆ ಇಟ್ಕೊತೀನಿ ರೀ. ಹಾಲು ಕೂಡ ಅಷ್ಟೇ ರೀ, ಒಂದು ಕಪ್ ಶಾವ್ಗೆಗೆ ಎರಡೂವರೆ ಕಪ್ ಹಾಲು ಹಾಕ್ಬೇಕು ರೀ.
ನಾನು ಎರಡೂವರೆ ಕಪ್ ಹಾಲನ್ನ ಎರಡು ಕಪ್ ಆಯ್ತು ರೀ. ಈಗ ಇನ್ನು ಅರ್ಧ ಕಪ್ಪು ಹಾಕ್ಕೊಂಡು ನಾನು ಆ ಹಾಲು ಕೂಡ ಆ ಕಡೆ ಬಿಸಿ ಮಾಡೋಕೆ ಇಟ್ಕೊತೀನಿ ರೀ. ನಾ ಆ ಕಡೆ ಹಾಲೆಲ್ಲ ಬಿಸಿ ಮಾಡ್ಕೊಳಕ್ಕೆ ಇಡತ್ತೀವಿ. ಇದು ಆದಷ್ಟು ನೀರು ಕಡಿಮೆ ಆಗ್ತಾ ಬರುತ್ತೆ ರೀ. ಮದುವೆ ಮನೆಯಲ್ಲಿ ಭಟ್ರು ಇದೇ ಥರನ ಮಾಡಿದ್ರಿ. ಯಾಕಂದ್ರೆ ಅದು ಮತ್ತು ಬೆಳಗ್ಗೆ ಮಾಡಿಟ್ಬಿಟ್ರೆ ಸಂಜೆ ತನಕ ಮಂದಿ ಮಧ್ಯಾಹ್ನ ಮೂರು ನಾಲ್ಕು ಗಂಟೆ ತನಕ ಊಟದ್ದು ಇರುತ್ತಲ್ಲ ರೀ, ಗಟ್ಟಿಯಾಗೋ ಚಾನ್ಸ್ ಇರುತ್ತೆ. ಭಟ್ರು ಇದೇ ಶೈಲಿಲೇನ ಮಾಡೋದು ರೀ. ಯಾವುದೇ ಫಂಕ್ಷನ್ ಇರಲಿ ಇದೇ ಥರ ಮಾಡ್ತಾರೆ ಶಾವ್ಗೆ ಪಾಯಸನ. ಈಗ ನೋಡಿರಿ, ಆಲ್ಮೋಸ್ಟ್ ನೀರು ಖಾಲಿ ಆಗ್ತಾ ಬಂತು ರೀ. ಬಟ್ ನಾವು ಅವಾಗವಾಗ ಕೈ ಆಡ್ಸ್ಕೊತಾನೆ ಇರ್ಬೇಕು ರೀ, ಯಾಕಂದ್ರೆ ತಳ ಹಿಡಿ ಚಾನ್ಸ್ ಇರುತ್ತೆ ರೀ. ಹಿಂಗಾಗಿ ನಾವು ಅವಾಗವಾಗ ಚಮಚಲೇನ ನೋಡಿರಿ, ಈಗ ಎಲ್ಲ ನೀರು ಖಾಲಿ ಆಗಕ್ಕೆ ಬಂತು ನೋಡಿರಿ. ನಾವು ಈ ಥರ ಮಾಡಿದ್ರೆ ನಾವು ಏನು ಅಂದ್ಕೊಂಡು ಶಾವ್ಗೆ ಪಾಯಸ ಮಾಡಿರ್ತೀವಲ್ಲ ರೀ, ಗಟ್ಟಿ ಆಗಬಾರ್ದು, ತಿನ್ನಕ್ಕೆ ರುಚಿ ಆಗಂಗಿಲ್ಲ ಅಂದ್ಕೊಂಡಿರ್ತೀವಲ್ಲ ರೀ. ನಾವು ಇದು ಈ ಥರ ಎಲ್ಲ ಕರೆಕ್ಟಾಗಿ ಪಾಲ್ಸಿದ್ರೆ ಶಾವ್ಗೆ ಪಾಯಸ ಗಟ್ಟಿ ಆಗೋದಿಲ್ಲ ರೀ. ಈಗ ನೋಡಿರಿ, ನಾನು ಆ ಕಡೆ ಹಾಲು ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಇದ್ರೊಳಗೆ ಹಾಕ್ಕೊಂಡೇನಿ ರೀ. ಒಂದು ಎರಡರಿಂದ ಮೂರು ಸಲ ಕುದಿ ಬಂದ್ರೆ ಸಾಕು ರೀ. ಹಾಲು ಹಾಕಿನೇನು ಭಾಳ ಕುದಿಸೋ ಅವಶ್ಯಕತೆ ಇಲ್ಲ ರೀ. ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು ರೀ. ಒಂದು ಐದು ನಿಮಿಷನ್ಯಾಗ ನಾವು ಕುದಿಸ್ಕೊಂಡ್ರೆ ಅದು ಒಂದು ಎರಡು ಮೂರು ಸಲ ಅಷ್ಟೊತ್ತಿಗೆ ಕುದಿ ಬರುತ್ತೆ ರೀ. ಈಗ ನೋಡಿರಿ, ಈ ಥರ ಕುದಿಯತೈತೆ ನೋಡಿರಿ. ಹಾಲಿಗೆ ನೀರು ಮಾತ್ರ ಮಿಕ್ಸ್ ಮಾಡಬಾರ್ದು ರೀ, ಗಟ್ಟಿಯಾದ ಹಾಲನ್ನು ಹಾಕ್ಕೋಬೇಕು ರೀ. ಈಗ ನೋಡಿರಿ, ನಾನು ಅರ್ಧ ಕಪ್ ಸಕ್ಕರೆನ ಅದ್ರೊಳಗೆ ಹಾಕ್ಕೋತೀನಿ ರೀ. ಸಿಹಿ ನೀವು ಹೆಚ್ಚಿಗೆ ಸ್ವೀಟ್ ತಿನ್ಬೇಕು ಅನ್ನಿಸ್ದವರು ಹೆಚ್ಚಿಗೆ ಬೇಕಾದ್ರೆ ಹಾಕ್ಕೋಬೋದು ರೀ. ನಾನು ನಮ್ಮ ಮನ್ಯಾಗ ಸ್ವೀಟ್ ಕಮ್ಮಿ ತಿನ್ನೋದ್ರಿಂದ ಅರ್ಧ ಕಪ್ ಮಾತ್ರ ಹಾಕ್ಕೊಂಡೀನಿ ರೀ. ನೀವು ಬೇಕಂದ್ರೆ ನೀವು ಎಷ್ಟು ಜಾಸ್ತಿ ತಿಂತೀರೋ ಕಡಿಮೆ ತಿಂತೀರೋ ಸ್ವೀಟು ಅದನ್ನು ನೋಡಿಕೊಂಡು ನೀವು ಸಕ್ಕರೆನ ಹಾಕ್ಕೋಬೋದು ರೀ.
ನೋಡಿರಿ, ನನಗೇನಾಗಲ್ಲೇ ನಾನು ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದ್ರೊಳಗೆ ಒಂದೊಂದು ಮಿಕ್ಸ್ ಮಾಡ್ಕೊತೀನಿ ರೀ. ಈಗ ಗೋಡಂಬಿ ಹಾಕ್ಕೊಂಡೆ, ನೆಕ್ಸ್ಟ್ ದ್ರಾಕ್ಷಿ ಹಾಕ್ಕೊಂಡೇನಿ ರೀ. ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಬೇಕು ರೀ. ನೋಡಿರಿ, ಅತಿ ಗಟ್ಟಿನೂ ಅಲ್ಲ, ಅತಿ ತೆಳುವೂ ಅಲ್ಲ, ಮೀಡಿಯಮ್ದಾಗ ಐತ್ರಿ. ಈಗ ನೋಡಿರಿ, ನಾನು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅದನ್ನು ಅದ್ರೊಳಗೆ ಮಿಕ್ಸ್ ಮಾಡಿ ಕಲಸ್ಬೇಕು ರೀ. ನಾನು ಇದನ್ನು ಈ ಥರ ಎಲ್ಲ ಮಿಕ್ಸ್ ಮಾಡಿ ಒಂದು ಗಂಟೆ ತನಕ ಮುಚ್ಚಿ ಆರಕ್ಕೆ ಬಿಡ್ತೀನಿ ರೀ. ಒಂದು ಗಂಟೆ ಬಿಡ್ತೀನಿ ರೀ ನಾನು. ಯಾಕಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತೆ ಗಟ್ಟಿ ಆಗುತ್ತೋ ಇಲ್ಲ ಅಂಥೇಳಿ. ಒಂದು ಗಂಟೆ ನಾನು ಒಂದು ಪ್ಲೇಟ್ ಮುಚ್ಚಿ ಸೈ ಎತ್ತಿ ಇಟ್ಟುಬಿಡ್ತೀನಿ ರೀ. ಈಗ ನೋಡಿರಿ, ಆಲ್ಮೋಸ್ಟು ಒಂದು ತಾಸು ಆಗಕ್ಕೆ ಬಂತು ರೀ. ಈಗ ನೋಡಿರಿ, ಒಂದು ತಾಸಿನ ನಂತರ ನಾನು ತೆಗೆದೇನಿ ರೀ. ನೋಡಿರಿ, ಹೆಂಗಿದ್ದಿದ್ದು ಹಂಗೆ ಐತೆ ನೋಡಿರಿ. ಒಂದು ತಾಸು ಇಟ್ಟೀನಿ ರೀ ನಾನು, ಆದರೂ ಸ್ವಲ್ಪನೂ ಗಟ್ಟಿಯಾಗಿಲ್ಲ ರೀ. ನಾ ಮಾಡುವಾಗ ಹೆಂಗಿತ್ತು ಇವಾಗ್ಲೂ ಹಂಗೆ ಐತ್ರಿ. ಈಗ ನಾನು ಒಂದು ಬೌಲ್ಗೆ ಹಾಕ್ಕೋತೀನಿ ನೋಡಿರಿ. ನೋಡಿರಿ, ಎಷ್ಟು ಚೇಂಜ್ ಆಗಿಲ್ಲ. ಒಂದು ಗಂಟೆ ಬಿಟ್ಟೀನಿ ರೀ ನಾನು. ಆರು ಮಾಡೋ ಮುಂದಾಗ ಹೆಂಗಿತ್ತು ಇವಾಗ್ಲೂ ಹಂಗೆ ಐತ್ರಿ. ಈಗ ನಾನು ಅದ್ರಾಗ ನಾ ಏನು ಗೋಡಂಬಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದ್ರಾಗ ಒಂದು ಇಷ್ಟಷ್ಟು ತೊಗೊಂಡಿದ್ದೀನಿ ರೀ. ಮ್ಯಾಲೆ ಅದಕ್ಕೆ ಹಾಕ್ಬೇಕು ಅಂಥೇಳಿ ಅವನ್ನ ಮ್ಯಾಲೆ ಹಾಕ್ಕೊಂಡೀನಿ ರೀ. ನೋಡಿರಿ, ಈ ಥರ ಕಾಣಿಸ್ತೈತೆ. ಈ ಥರ ಶಾವ್ಗೆ ಪಾಯಸ ಮಾಡಿದ್ರೆ ಒಟ್ಟು ಮತ್ತೆ ಮತ್ತೆ ಮಾಡ್ಬೇಕು ಅನ್ಸತ್ತೆ ರೀ. ಮಕ್ಕಳು, ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾವೇನು ಮಾಡ್ತೀವಿ ರೀ, ಅಳತಿರ್ಲಾರ್ದೆ ಎಲ್ಲ ಮಾಡೋದು ಹಂಗೆ ಮಾಡಿಬಿಟ್ರೆ ಗಟ್ಟಿಯಾಗಿ ಶಾವ್ಗೆ ಪಾಯಸ ತಿನ್ನೋಕೆ ಇಷ್ಟ ಆಗಂಗಿಲ್ಲ ರೀ. ಈ ಥರ ಮಾಡೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ತುಪ್ಪದ ವಾಸನೆ ಘಮ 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 ಅಂತ ಬರ್ತೈತೆ ನೋಡಿರಿ. ಯಾಕಂದ್ರೆ ಎಲ್ಲದು ನಾನು ಒಂದು ಕಪ್ ಮಾಡ್ಕೊಂಡೇನಿ ರೀ, ಅದಕ್ಕೆ ಎಷ್ಟೆಷ್ಟು ಬೇಕಾಗುತ್ತೆ ನೋಡ್ಕೊಂಡೇನಿ ರೀ. ನೀವು ಎರಡು ಕಪ್ಪಿಂದ ಮಾಡ್ಕೊಂಡ್ರೆ ಅದ್ರ ತಕ್ಕಾಗಿ ಎರಡೂವರೆ ಕಪ್, ನಾನು ಒಂದು ಕಪ್ ಶಾವ್ಗೆಗೆ ಎರಡೂವರೆ ಕಪ್ ನೀರು ಹಾಕ್ಕೊಂಡ್ನಲ್ಲ ರೀ. ನೀವು ಎರಡು ಕಪ್ ಏನರ ಶಾವ್ಗೆ ಹಾಕ್ಕೊಂಡ್ರೆ ಅದಕ್ಕೆ ಐದು ಕಪ್ಪು ಹಾಲು ನೀರು ಹಾಕ್ಕೋಬೇಕು ರೀ. ಯಾಕಂದ್ರೆ ಹಂಗೆ ಮಾಡೋದ್ರಿಂದ ಶಾವ್ಗೆ ಪಾಯಸ ನಾವು ಯಾವ ಥರ ಗಟ್ಟಿ ಆಗಬಾರ್ದು ಅನ್ಕೋತೀವಲ್ಲ ರೀ, ಅದೇ ಥರನೇ ಇರ್ತೈತೆ ರೀ. ಯಾಕೆ ನಾವು ಅಳತೆ ಮಾಡ್ದೆ ಹಾಕ್ಕೊಂಡು ಮಾಡಿದ್ವಿ ಅಂದ್ರೆ ಅದು ಸರಿ ಬರಂಗಿಲ್ಲ ರೀ. ಅದೇ ಥರ ಅಳತೆ ಮಾಡಿ ಎಲ್ಲ ಹಾಕ್ಕೋಬೇಕು ರೀ.
ನಾನು ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೇನೆ ರೀ. ನಿಮಗೆ ಇಷ್ಟ ಆಗಿದ್ರೆ ಒಂದು like ಮಾಡಿ, comment ಮಾಡಿ, ನನ್ನ ಚಾನಲ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ.